ನಮಸ್ತೆ. ಇನ್ನೇನು ಮಾವಿನಕಾಯಿ season ಮುಗೀತಾನೆ ಬಂತು, ಅಷ್ಟರೊಳಗೆ ಒಂದು ಸೂಪರ್ ಆದಂಥ ಒಂದು ಜಾಮನ್ನು ಮಾಡಿಟ್ಕೊಂಡ್ಬಿಟ್ರೆ ಇನ್ನು ಸುಮಾರು ದಿವಸ ಅದನ್ನು ದೋಸೆ, ಚಪಾತಿ, ಇಡ್ಲಿ ಇವುಗಳ ಜೊತೆ ಹಚ್ಕೊಂಡು ತಿನ್ನೋಕ್ಕಾಗತ್ತೆ ಅಲ್ವಾ? ಹಾಗಾಗಿ ನಾನು ಕೂಡ ಇವತ್ತೊಂದು ಮಾವಿನ ಹಣ್ಣಿನ ಜಾಮನ್ನು ಮಾಡಿದ್ದೆ, ಮಾವಿನಕಾಯಿ ಜಾಮ್ ಆ್ಯಕ್ಚುಲಿ. ಸೊ ಅದರ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಮಾವಿನಕಾಯಿ ಸಿಕ್ಬಿಟ್ರೆ ಅದನ್ನು ತಂದ್ಕೊಂಡು ಖಂಡಿತವಾಗಿ ಈ ಒಂದು ಜಾಮನ್ನು ಟ್ರೈ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಆಫೀಸಿಂದ ಮನೆಗೆ ಬರುವಾಗ ನನ್ನ ಹಸ್ಬೆಂಡ್ಗೆ ಇಲ್ಲಿ ಮಾವಿನಕಾಯಿ ಮಾರ್ತಿರೋದು ಕಾಣಿಸ್ತಂತೆ, ಒಳ್ಳೆ ತೋತಾಪುರಿ ಮಾವಿನಕಾಯಿ. ಸೊ ಅದನ್ನು ತೊಗೊಂಡು ಬಂದರು. ಸರಿ, ಇನ್ನೇನು ತೊಗೊಂಡು ಬಂದರು, ಅದು ಹಣ್ಣಾದಮೇಲೆ ತಿನ್ನೋಕ್ಕೆ ನಮಗೇನು ಯಾರಿಗೂ ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ಅದರದ್ದೇ ಜಾಮ್ ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡ್ತಾಯಿದ್ದೀನಿ. ಹಾಗೆ ನೋಡಿ ಇಲ್ಲಿ ನನ್ನ ಮಗಳು ಬಂದುಬಿಟ್ಟು ಅಮ್ಮ ಏನು ಮಾಡ್ತೀಯಾ ಅದರಲ್ಲಿ ಅಂತ ಕೇಳೋದು, ಅದನ್ನೇ ಇಯರಿಂಗ್ಸ್ ಥರ ಹಾಕ್ಕೊಂಡು ನೋಡೋದು ಎಲ್ಲ ಮಾಡ್ತಾಯಿದ್ಲು. ಈಗ ನಾನೇನು ಮಾಡ್ತೀನಿ ಅಂತಂದರೆ ಈ ಮಾವಿನಕಾಯಿಯ ತೊಟ್ಟಿನ ಭಾಗವನ್ನು ಒಂದು ಸಲ ಕಟ್ ಮಾಡಿಕೊಂಡು ನಂತರ ಅದನ್ನು ಈ ರೀತಿ ಒಂದು ಪೀಲರ್ ಸಹಾಯದಿಂದ ನೀಟಾಗಿ ಪೀಲ್ ಮಾಡಿಕೊಂಡು ಸಿಪ್ಪೆಯನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇತ್ತು ಅಂತಂದರೆ ನನಗಂತೂ ಹಾಗೇನೆ ತಿಂದ್ಬಿಡ್ಬೇಕು ಅಂತ ಟೆಂಪ್ಟ್ ಆಗ್ತಾಯಿತ್ತು. ಆಮೇಲೆ ಒಂದು ಈ ರೀತಿಯಾದ ಗ್ರೇಟರನ್ನು ತೊಗೊಂಡು ನೀಟಾಗಿ ಇದನ್ನು ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ತುರ್ಕೊಳ್ತಾ ಇದ್ದೀನಿ. ದಪ್ಪ ತೂತಿರತ್ತಲ್ವ, ಅಲ್ಲೇ ನಾನು ತುರ್ಕೊಂಡೆ, ತುಂಬ ತೆಳ್ಳಗಿರಬೇಕು ಅಂತೇನಿಲ್ಲ. ಇದಾದಮೇಲೆ ಒಂದು ದಪ್ಪ ತಳದ ಕಡಾಯಿಯನ್ನು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಎಷ್ಟು ಸಿಹಿ ಬೇಕೋ ನೋಡಿ ಅಷ್ಟು ಬೆಲ್ಲವನ್ನು ಕೂಡ ಆಲ್ರೆಡಿ ನಾನು ಹಾಕ್ಕೊಂಡಿದ್ದೀನಿ. ಬೆಲ್ಲದ ಪ್ರಮಾಣ ಅಂದರೆ ಒಂದೊಂದು ಒಂದೊಂದು ಥರ ಇರುತ್ತೆ. ಗಟ್ಟಿ ಬೆಲ್ಲ ಆದರೆ ಸ್ವಲ್ಪ ಜಾಸ್ತಿ ಬೇಕು, ಇದು ಡಬ್ಬಿ ಬೆಲ್ಲ ಹಾಗಾಗಿ ಸ್ವಲ್ಪ ಕಡಿಮೆ ಸಾಕು. ನಿಮ್ಮ ಮಾವಿನಕಾಯಿ ತುಂಬ ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕಾಗತ್ತೆ, ಆ ರೀತಿಯಾಗಿ ನೋಡಿಕೊಂಡು ಹಾಕ್ಕೊಳ್ಬೇಕು. ಈಗ ನಾನು ತುರಿದಂಥ ಎಲ್ಲ ಮಾವಿನಕಾಯಿಯನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗೋಷ್ಟರಲ್ಲಿ ನಾನೇನು ಮಾಡ್ತೀನಿ, ಇದಕ್ಕೊಂದು 20-25 ಕಾಳಾಗುವಷ್ಟು ಪೆಪ್ಪರ್ ಅದನ್ನು ಚೆನ್ನಾಗಿ ಕುಟ್ಟಿ ಪೌಡರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಹತ್ರ ಆಲ್ರೆಡಿ ಪೆಪ್ಪರ್ ಪೌಡರ್ ಕೂಡ ಇತ್ತು. ಇದನ್ನು ಕುಟ್ಟಾಣಿಯಲ್ಲಿ ಕುಟ್ಟಿದ್ದಾದಮೇಲೆ ನನಗೆ ನೆನಪಾಯಿತು, ಓ ಹೌದಲ್ವಾ, ಪೆಪ್ಪರ್ ಪೌಡರ್ ಕೂಡ ಇತ್ತು ಅಂಥೇಳಿ. ಬಟ್ ನನಗೇನಂತಂದರೆ ಈ ಪೆಪ್ಪರು ಹಾಗೆ ಜಾಮಲ್ಲಿ ತಿನ್ನೋಕ್ಕೂ ಸಿಗತ್ತೆ, ಸಣ್ಣ ಸಣ್ಣ ಪೀಸಸ್ ಆಗಿರುತ್ತಲ್ವ, ಹಾಗಾಗಿ ಅದು ಕೂಡ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡತ್ತೆ. ಹಾಗಾಗಿ ಸರಿ ಇದೆ ಹಾಕೋಣ ಅಂಥೇಳಿ ಇದನ್ನೇ ಹಾಕಿದ್ದು ಆಯಿತು. ಬಟ್ ನಿಮ್ಮ ಹತ್ರ ಪೆಪ್ಪರ್ ಪೌಡರ್ ಇದ್ದರೆ ಅದನ್ನು ಕೂಡ ನೀವು ಆರಾಮಾಗಿ ಸೇರಿಸ್ಕೊಳ್ಬಹುದು. ನೋಡಿ ಈ ರೀತಿಯಾಗಿ ನಾನು ತರ್ತರಿಯಾಗಿ ಇದನ್ನು ಕುಟ್ಟಿ ಪೌಡರ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟು ಈ ಒಂದು ಜಾಮ್ಗೆ ನಾನು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆ ಈ ಒಂದು ಕುಟ್ಟಿ ಪುಡಿ ಮಾಡಿದಂಥ ಪೆಪ್ಪರು ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನಿಲ್ಲ, ಇನ್ನೇನಿದ್ರು ಈ ಬೆಲ್ಲವೆಲ್ಲ ಇಂಗಬೇಕು, ಅಲ್ಲಿ ತನಕ ನಾವಿದನ್ನು ಕೈ ಆಡ್ತಾ ಕುದಿಸ್ಕೊಳ್ತಾ ಇರಬೇಕು.
So ಅಷ್ಟೇ, ಈ ಒಂದು ಜಾಮ್ ಮಾಡೋದು ತುಂಬಾ ಈಸಿ. ನೀವು ಅಂದರೆ ತುಂಬ ಅಡುಗೆ ಎಲ್ಲ ಬರಬೇಕು ಅಂತೇನಿಲ್ಲ, ಜಸ್ಟ್ ನೀವು ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಇದನ್ನೆಲ್ಲ ಮಾಡಿಕೊಂಡು ಇಟ್ಕೊಳ್ಬೋದು. ಹಾಗೆ ಈ ಜಾಮು ನೀವೊಂದು ಏರ್ಟೈಟ್ ಡಬ್ಬಿಯಲ್ಲಿ ಹಾಕಿಟ್ರೆ ಸುಮಾರು 2 ತಿಂಗಳವರೆಗೂ ಕೆಡದೆ ಇರುತ್ತೆ. ಫ್ರಿಜ್ನಲ್ಲಿ ಇಟ್ಟರಂತೂ ಒಂದು 5-6 ತಿಂಗಳವರೆಗಂತೂ ಖಂಡಿತವಾಗಿ ಕೆಡದೆ ಇಟ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ಥರ ಬೆಲ್ಲವೆಲ್ಲ ಚೆನ್ನಾಗಿ ಇಂಗಬೇಕು. ಅದು ಎಷ್ಟು ಇಂಗತ್ತಲ್ವ, ಒಳ್ಳೆ ಪಾಕ ಪಾಕ ರೀತಿಯಾಗಿ ಬರ್ತಾ ಹೋಗುತ್ತೆ. ನಿಮಗಿಲ್ಲಿ ನೋಡ್ತಿದ್ರೆ ಕಾಣಿಸ್ತಾ ಇರ್ಬೋದು. ಸೊ ಇಷ್ಟಾದರೆ ಸಾಕು. ಇವಾಗ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ, ಅಂದರೆ ಸ್ಟೋವನ್ನು ಆಫ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ಟೇಸ್ಟ್ ನೋಡೋಣ ಅಂತ ಒಂದು ಸ್ವಲ್ಪ ಒಂದು ಬೌಲಿಗೆ ಹಾಕ್ಕೊಂಡು ಈಗ ಆರಾಮಾಗಿ ಕೂತ್ಕೊಂಡು ಟೇಸ್ಟ್ ನೋಡ್ತೀನಿ. ಈ ಜಾಮ್ ಇರ್ಬೋದು ಅಥವಾ ಹಲ್ವಾ ಮಾಡೋದಿರ್ಬೋದು, ಎಲ್ಲವನ್ನು ತುಂಬ ಹೊತ್ತು ನಿಂತ್ಕೊಂಡು ಮಾಡಬೇಕಲ್ವ. ಸೊ ಒಂದ್ಸಲ ಅದು ರೆಡಿ ಆದರೆ ಕೂತ್ಕೊಂಡು ತಿನ್ನೋದಕ್ಕಂತೂ ಸ್ವರ್ಗ ಅಂತ ಅನಿಸ್ತಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ಹಾಗೆ ಈ ರೆಸಿಪಿಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ಹೊಸ ವೀಡಿಯೋದೊಡನೆ, ಹೊಸ ಐಡಿಯಾದೊಡನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Bye bye.